ವೀಕ್ಷಣೆ. ಆ, ನಾವೆಲ್ಲರೂ ಇಲ್ಲಿ ಸೈನ್ಸ್ ಸೆಂಟ್ರಲ್ಲಿ ಬಂದು ಇದನ್ನ ನೋಡ್ತಾ ಇದ್ದೀವಿ. So thank you for this opportunity. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ನಾವು ನೋಡ್ತಾ ಇದ್ದೀವಿ. ತುಂಬ ಒಂಥರ it's it feels amazing, ಒಂಥರ ಆ, ಪುಳಕಿತ ಆ, ಕ್ಷಣ ಇದು. ಅದನ್ನ ನೋಡೋದು, ಆ ಟೆಲಿಸ್ಕೋಪ್ ಒಳಗೆ ನೋಡೋದು, ಹಾಗೆ ನೆಕೆಡ್ ಐಸ್ ಒಳಗೆ ನೋಡೋದು ಬೇರೆ, ಇದು ಟೆಲಿಸ್ಕೋಪ್ ಒಳಗೆ ನಾವು ವೀಕ್ಷಣೆ ಮಾಡೋದು ಅದು ಒಂಥರ ಥ್ರಿಲ್ಲಿಂಗ್ ಹಾಂ ಎಕ್ಸ್ಪೀರಿಯನ್ಸ್. Science centre.
Dharwad ಪ್ರಾದೇಶಿಕ ವಿಜ್ಞಾನ ಕೇಂದ್ರದಲ್ಲಿ ಎಲ್ಲ ಖಗೋಳೀಯ ಘಟನೆಗಳನ್ನು ಅರೇಂಜ್ ಮಾಡಿ ನಾವು ವೀಕ್ಷಕರಿಗೆ ತೋರಿಸ್ತೀವಿ. ಅದೇ ರೀತಿ ಇವತ್ತು ಪೂರ್ಣ ಚಂದ್ರಗ್ರಹಣ ಆಗ್ತಿರೋದ್ರಿಂದ ಇವತ್ತು ಸ್ವಲ್ಪ ವಿಶೇಷವಾಗಿ ನಾವು ಎರಡು ಮೂರು ಟೆಲಿಸ್ಕೋಪ್ಗಳನ್ನ ಇಟ್ಟು ವೀಕ್ಷಕರಿಗೆ ತೋರಿಸ್ಲಿಕ್ಕೆ ನಾವಿಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ಜನರೆಲ್ಲ ಬಂದು ನೋಡಿ ಅದನ್ನು ಕಣ್ ತುಂಬ್ಕೋತಾ ಇದ್ದಾರೆ ಮತ್ತು ಖುಷಿಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಇಲ್ಲಿ ಯಾವುದೇ ಮೂಢನಂಬಿಕೆ ಇಲ್ಲ, ಜನರಿಗೆ ಏನಿಲ್ಲ. ಸೊ ಅವರು ವೈಜ್ಞಾನಿಕವಾಗಿ ಅದನ್ನು ಅರ್ಥ ಮಾಡಿಕೊಂಡು ಖುಷಿ ಪಡ್ತಿದ್ದಾರೆ. ಸೊ ಈಗ ಒಂಬತ್ತು ಐವತ್ತೇಳಕ್ಕೆ ಇಲ್ಲಿ ಖಗ್ರಾಸ ಚಂದ್ರಗ್ರಹಣ ಇರೋದ್ರಿಂದ ಒಂಬತ್ತು ಐವತ್ತೇಳರಿಂದ ಸ್ಟಾರ್ಟ್ ಆಗ್ತಿದೆ. ಪಿನಂಬ್ರಲ್ ಎಕ್ಲಿಪ್ಸ್ ಅಂತ ನಾವೇನು ಹೇಳ್ತೀವಿ ಅದು ಸ್ಟಾರ್ಟ್ ಆಗಿರೋದು ಎಂಟು ಐವತ್ತಕ್ಕೆ. ಅಲ್ಲಿಂದ ಅಂಬ್ರಲ್ ಎಲಿ ಎಲಿ ಎಕ್ಲಿಪ್ಸ್ ಅಂತ ಹೇಳ್ತೀವಿ, ಅದು ಒಂಬತ್ತು ಐವತ್ತೆಂಟಕ್ಕೆ ಸ್ಟಾರ್ಟ್ ಆಗುತ್ತೆ. ಪೂರ್ಣ ಚಂದ್ರಗ್ರಹಣ ಹನ್ನೊಂದು ಗಂಟೆ ಒಂದು ನಿಮಿಷದಿಂದ ಸ್ಟಾರ್ಟ್ ಆಗಿ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದ ತನಕನೂ ಪೂರ್ಣ ಚಂದ್ರಗ್ರಹಣನ ನಾವು ವೀಕ್ಷಣೆ ಮಾಡ್ಬೋದು. ಚಂದ್ರ ಕೆಂಪು ಬಣ್ಣದಲ್ಲಿ ಕಾಣಿಸ್ತಾನೆ. ಜನರಿಗೆ ಅದರ ವ್ಯತ್ಯಾಸ ನೋಡಿ ಅವ್ರಿಗೆ ಬಹಳ ಖುಷಿ ಆಗ್ತಿದೆ. ಪೂರ್ತಿ ಚಂದ್ರ ಇದ್ದಾಗ ಯಾವ ರೀತಿ ಬ್ರೈಟ್ ಆಗಿದ್ದ ಮತ್ತು ಗ್ರಹಣ ಸ್ಟಾರ್ಟ್ ಆದಾಗ ಯಾವ ರೀತಿ ಬದಲಾವಣೆ ಆಗ್ತಿದೆ ಅನ್ನೋದು ಕೂಡ ಅವರಿಗೆ ಒಂದಷ್ಟು ಖುಷಿಯನ್ನು ನೀಡ್ತಿದೆ. ಸೊ ಎರಡು ಗಂಟೆ ತನಕನೂ ನಾವಿಲ್ಲಿ ಜನರಿಗೆ ತೋರಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಪೂರ್ಣ ಚಂದ್ರಗ್ರಹಣ ಎಂಡಾಗೋದು ಹನ್ನೆರಡು ಇಪ್ಪತ್ತಕ್ಕೆ. ಅಲ್ಲಿಂದ ಮತ್ತೆ ಪಾರ್ಷಿಯಲ್ ಎಕ್ಲಿಪ್ಸು ಮುಗಿತಾ ಹೋಗುತ್ತೆ. ಸೊ ಅಲ್ಲಿ ತನಕ ನಾವಿಲ್ಲಿ ಜನರಿಗೆ ತೋರಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಎಲ್ಲರೂ ಅದರ ಉಪಯೋಗವನ್ನು ತಗೊಳ್ತಾ ಇದ್ದಾರೆ.
ಎಸ್, ಇದೇ ಗ್ರಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಲಬುರಗಿಯ ರಿಪೋರ್ಟರ್ ಶ್ರೀಕಾಂತ್ ವಾಕ್ಥ್ರೂ ಮಾಡಿದ್ದಾರೆ. ಬನ್ನಿ ನೋಡೋಣ ಕಲಬುರಗಿಯಲ್ಲಿ ಯಾವ ರೀತಿಯಾಗಿ ಗ್ರಹಣ ಗೋಚರ ಆಗ್ತಿದೆ ಅಂತ.
ಖಗ್ರಾಸ ಚಂದ್ರಗ್ರಹಣದ ಹಿನ್ನೆಲೆ ಕಲಬುರಗಿಯ ಸೈನ್ಸ್ ಸೆಂಟರ್ನಲ್ಲಿ ಚಂದ್ರಗ್ರಹಣ ವೀಕ್ಷಣೆಗೆ ಎರಡು ಟೆಲಿಸ್ಕೋಪ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಕಲಬುರಗಿ ನಗರದ ಸಾಕಷ್ಟು ಜನ ಇದೀಗ ಸೈನ್ಸ್ ಸೆಂಟರ್ಗೆ ಆಗಮಿಸಿ ಚಂದ್ರಗ್ರಹಣವನ್ನು ವೀಕ್ಷಣೆ ಮಾಡ್ತಿದ್ದಾರೆ. ನೀವು ವಿಡಿಯೋದಲ್ಲಿ ಗಮನಿಸಬಹುದು, ಕಲಬುರಗಿಯ ಮಹಾನಗರ ಪಾಲಿಕೆ ಪಕ್ಕದಲ್ಲಿರುವಂತಹ ಸೈನ್ಸ್ ಸೆಂಟರ್ನ ಮೇಲ್ಗಡೆ ಎರಡು ಟೆಲಿಸ್ಕೋಪ್ಗಳ ವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು. ಪೋಷಕರು ಮಕ್ಕಳ ಸಮೇತರಾಗಿ ಆಗಮಿಸಿ ಇದೀಗ ಚಂದ್ರಗ್ರಹಣವನ್ನು ವೀಕ್ಷಿಸಿ ಕುತೂಹಲ. ಈ ಕುರಿತು ಮಾತಾಡೋದಕ್ಕೆ ನಮ್ಮ ಜೊತೆ ಕೆಲ ಪೋಷಕರಿದ್ದಾರೆ ಹಾಗೂ ಮಕ್ ಪುಟಾಣಿ ಮಕ್ಕಳು ಕೂಡ ಇರುವಂತದ್ದು. ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್, ಹೇಗೆ ಅನಿಸ್ತಾ ಇದೆ ಚಂದ್ರಗ್ರಹಣ ವೀಕ್ಷಣೆ ಬಂದಿದೆ?
ಆ, ಇದೊಂದು ಕಲಬುರಗಿ ಜನರಿಗೆ ಒಂದು ಅವಕಾಶ ಅಂತ ಹೇಳ್ಬೋದು. ಜ ಗ್ರಹಣ ಅಂತ ಹೇಳುವಾಗ ಕೆಲವೊಂದು ಮೂಢನಂಬಿಕೆಗಳು ಅದರ ಜೊತೆಗೆ ಇದೆ. ಸೊ ಇಂತಹ ಅವಕಾಶಗಳನ್ನು ನಮಗೆ ಜಿಲ್ಲಾ ವಿಜ್ಞಾನ ಕೇಂದ್ರ ಮಾಡ್ತಾ ಇರೋದ್ರಿಂದ ಜನರಲ್ಲಿರುವಂತಹ ಮೂಢನಂಬಿಕೆಗಳನ್ನು ಹೋರ್- ಹೋರಾಡುವ ಆ, ಹೋಗಲಾಡುವ ಬದ್ ಬದಲಿಗೆ ಇನ್ನೊಂದು ಏನಾಗ್ತಾ ಇದೆ ಅಂತಂದ್ರೆ ಒಂದು ಆ, ವೈಜ್ಞಾನಿಕ ವಿಚಾರವನ್ನ ಹೆಚ್ಚು ಬೆಳೆಸೋಕೆ ಸಹಾಯ ಆಗ್ತಾ ಇದೆ. ಸೊ ಹಂಗಾಗಿ ನಾನು ನನ್ನ ಫ್ಯಾಮಿಲಿ ಜೊತೆಗೆ ನನ್ನ ಮಕ್ಕಳು ಮತ್ತೆ ನನ್ನ ಸಿಸ್ಟರ್ಸು ಅವರು ಬೇರೆ ಊರಿಂದ ಇಲ್ಲಿ ನಮಗೆ ಈ ವ್ಯವಸ್ಥೆ ಇದೆ ಅಂತ ಹೇಳಿ ಅವರಿಗೆ ನಾನು ಮಹಾರಾಷ್ಟ್ರದಿಂದ ಇಲ್ಲಿಗೆ ಹತ್ರ ನೀವು ಬಂದು ನೋಡಿ, ಇದೆಲ್ಲ ನೀವು ತಿಳ್ಕೊಳ್ಳಿ ಚಂದ್ರಗ್ರಹಣದ ಬಗ್ಗೆ ಅಂತ ಹೇಳಿರುವಂಥದ್ದಾಗಿದೆ. ಮತ್ತು ರಿಯಲಿ ನಾವೆಲ್ಲರೂ ತುಂಬ ಧನ್ಯವಾದ ಹೇಳಬೇಕು ನಮ್ಮ ಕಲಬುರಗಿ ಜಿಲ್ಲಾ ವಿಜ್ಞಾನ ಕೇಂದ್ರಕ್ಕೆ. ಏನಂತಂದರೆ ಅವರು ಇಂತಹ ಒಂದು ವ್ಯವಸ್ಥೆಯನ್ನು, ಅಂದರೆ ಇಷ್ಟೊತ್ತು ಆಗ್ತಾ ಇದೆ ಅಲ್ಲ, ಮ- ಎಲ್ಲಿ ಮಾಡೋದು ಅನ್ನೋಕ್ಕಿಂತಲೂ ಆದಷ್ಟು ವ್ಯವಸ್ಥೆಗಳನ್ನು ಮಾಡಿ, ಇಷ್ಟು ಮೋಡ ಕವಿದ ವಾತಾವರಣ ಇದ್ದರೂ ಕೂಡ ಯಾವಾಗ ಯಾವಾಗ ನಮಗೆ ಒಂದು ಸ್ವಲ್ಪವಾದರೂ ಕ್ಲಿಯರ್ ಸ್ಕೈ ನೋಡೋಕ್ಕೆ ಸಿಗ್ತಾ ಇದೆ, ಆ ಸಮಯದಲ್ಲಿ ನಮಗೆ ಅವ ಅವಾಗಿಂದ ಅವಾಗೆ ಅಂದರೆ ಎಲ್ಲಿ ಗ್ರಹಣ ಎ- ಆಗೋಚರಿಸ್ತಾ ಇದೆ ಮತ್ತು ಗ್ರಹಣ ಆಗೋಚ ಗೋಚರವಾಗುವಂತಹ ಸ ಒಂದು ಟೈಮ್ ಕೂಡ ಹೇಳಿದ್ದಾರೆ. ಸೊ ಹನ್ನೊಂದು ಗಂಟೆವರೆಗೂ ನೀವು ನೋಡಿ, ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎರಡು ಎರಡು ಆ, ರಾತ್ರಿಯ ಎರಡು ಗಂಟೆಯವರೆಗೂ ಇದು ಇರುತ್ತೆ ಅಂತ ಹೇಳಿ ನಾವಿದೆಲ್ಲ ನೋಡಿ ಇದರ ಬಗ್ಗೆ ತಿಳ್ಕೊಂಡು ಹೋಗೋಣ ಅಂತ ಹೇಳಿನೇ ಬಂದಿರೋದು. ಇದು ಮುಂದಿನ ಒಂದು ಆ, ನ- ಎಲ್ಲ ಜನರಿಗೂ ಒಳ್ಳೆಯದು. ಮುಂದೆ ಇನ್ನೂ ಈ ಥರ ಜನರೆಲ್ಲರೂ ಬಂದು ಇನ್- ಇದ್ರ ಬಗ್ಗೆ ಹೆಚ್ಚು ತಿಳ್ಕೊಳ್ಬೇಕು ಅಂತ ಹೇಳಿ ನಾನು ನಿಮ್ಮ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೇನೆ.
ಸಾಮಾನ್ಯವಾಗಿ ಗ್ರಹಣ ಅಂದ್ರೆ ಮೂಢನಂಬಿಕೆ ಹೆಚ್ಚಿರುವಂಥದ್ದು, ಮಹಿಳೆಯರಾಗಿರ್ಬೋದು ಹೊರಗಡೆ ಬರದೇ ಇರೋದು, ಆಹಾರ ಸೇವನೆ ಮಾಡೋದು ಎಲ್ಲವನ್ನು ನಿಲ್ಲಿಸುವಂಥದ್ದು. ಅದ್ ಈ ಸಂದರ್ಭದಲ್ಲಿ ನೀವು ಇಲ್ಲಿ ಅದೆಲ್ಲ ಮೂಢನಂಬಿಕೆ ಬದಿಗೊತ್ತಿ ವೀಕ್ಷಣೆಗೆ ಬಂದಿದ್ದೀರಾ ಹಿಂಗೆ?
ಹೌದು ಸರ್. ಒಂದೇನಂತಂದ್ರೆ ನೋಡಿ, ಶಿಕ್ಷಣ ಅನ್ನೋದೇನಿದೆ ಅಲ್ಲ, ಸೊ ಈ ಒಂದು ಮೂಢನಂಬಿಕೆ ಅನ್ನೋದಕ್ಕೆ ನಾವು ಆ, ಒಂದ್ ಸ್ವಲ್ಪ ಆ, ಅಂದ್ರೆ ಶ್- ಶಿಕ್ಷಣ ಅದಕ್ಕೆ ಒಂದು ದಾರಿ ಅಂತ ಹೇಳ್ಬೋದು. ಸೊ ಹಂಗಾಗಿ ನಾವೆಲ್ಲರೂ ಒಂದು ಆ, ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಪಡೆದುಕೊಂಡಷ್ಟು ನಮ್ಮಲ್ಲಿರುವಂತಹ ಮೂಢನಂಬಿಕೆಯನ್ನ ನಾವು ತೆಗೆದು ಹಾಕೊಳ್ಬಹುದು. ಸೊ ಹಂಗಂತೇಳಿ ನಮ್ಮ ಮನೆಯಲ್ಲೂ ಸಾಕಷ್ಟು ಫಾಲೋ ಮಾಡೋರು ಇದ್ದಾರೆ, ಸಾಕಷ್ಟು. ಆದರೆ ಈ ವಿಚಾರಿಕೆ ವಿಚಾರಗಳನ್ನ ಇಟ್ಕೊಂಡು ವೈಚಾರಿಕತೆಯನ್ನ ಹೆಚ್ಚು ಬೆಳೆಸಬೇಕು, ಮೂಢನಂಬಿಕೆಯನ್ನು ಹೋಗಲಾಡಿಸ್ಬೇಕು ಅಂತ ಹೇಳಿನೇ ನನ್ನ ಕುಟುಂಬದೊಂದಿಗೆ ಬಂದು ಎಲ್ಲರೂ ನೋಡಿ, ಇದು ನೋಡೋದ್ರಿಂದ ನಿಮಗೂ ಇನ್ನೂ ಹೆಚ್ಚು ಅರ್ಥ ಆಗುತ್ತೆ ಗ್ರಹಣ ಅಂದ್ರೆ ಏನು. ಗ್ರಹಣ ಅಂದ್ರೆ ಬರೀ ಆ, ಅದರ ಒಂದು ಆ, ಹಿಂದಿನ ಒಂದು ಸಾಂಪ್ರದಾಯಿಕವಾಗಿರುವಂಥ ವಿಚಾರಗಳನ್ನು ಫಾಲೋ ಮಾಡೋದು ಹೊರತುಪಡಿಸಿ ಇಂತಹ ವೀಕ್ಷಣೆಯ ಮೂಲಕ ನಮಗೆ ಇನ್ನೂ ಹೆಚ್ಚು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಗ್ರಹಣ ಅನ್ನೋದು ಆ, ಒಂದು ಆ, ವೈಚಾರಿಕವಾಗಿ ನಾವು ಅದನ್ನ ಒಂದು ತಿಳ್ಕೊಳ್ಬೇಕಾಗಿರುವಂತಹ ವಿಷಯ ಹೊರತಾಗಿ ಸಾಂಪ್ರದಾಯಿಕವಾಗಿ ಬಂದಿರುವಂತಹ ವಿಚಾರಗಳನ್ನ ಮುಂದುವರಿಸೋದಲ್ಲ ಅಂತ ಹೇಳುವಂಥದ್ದು.
ಆಮೇಲೆ ಎಲ್ಲಿಂದ ಬಂದಿದ್ದೀರಿ?
महाराष्ट्र मुंबई से मैं आई हूँ यहाँ पे देखने के लिए science centre. Actually thank you Kalaburagi, ये सब अरेंजमेंट करने के लिए। आज मुझे ग्रहण देखने के लिए मिला, पहली बार मैंने देखा है यहाँ पे। या। <laughs> सो मैं फैमिली के साथ आई हूँ यहाँ पे। मैं thank you बोल
कैसा लगा अभी कलबुर्गी में आके चंद्रग्रहण देख रहे हैं?
वही तो बोल रही हूँ ना, पहली बार देखा है मैंने, मुझे बहुत अच्छा लगा। फर्स्ट टाइम वो ऐसे देखा कि मतलब इतनी नज़दीक से ऐसे लग रहा है, मैंने अभी जैसे कि मैं चांद पे हूँ अभी, ऐसे मुझे लग रहा है। But thank you Kalaburagi Science Centre and my family.
ಏನು ಈ ಕುರಿತು ಮಾತಾಡೋಕೆ ನಮ್ಮ ಜೊತೆ ಪುಟಾಣಿ ಮಕ್ಕಳು ಸಹ ಇರುವಂತದ್ದು. ಕುತೂಹಲದಿಂದ ಟೆಲಿಸ್ಕೋಪ್ ನಲ್ಲಿ ಆ, ಗ್ರಹಣವನ್ನ ವೀಕ್ಷಣೆ ಮಾಡ್ತಿದ್ದಾರೆ. ಆ ಮಕ್ಕಳನ್ನ ಮಾತಾಡಿಸುವ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಹೇಗೆ ಅನಿಸ್ತಾ ಇದೆಯಪ್ಪ ಈಗ ಗ್ರಹಣ ನೋಡ್ತಾ ಇದ್ದೀವಿ?
ಗ್ರಹಣ ನೋಡುವಾಗ ನನಗೆ ತುಂಬ ಖುಷಿಯಾಗಿದೆ. ನಾನು ನಾನು ಇದು ಮೊದಲನೆಯ ಸಾರಿ ನೋಡಿದೆ. ನನಗೆ ಇದರಲ್ಲಿ ತುಂಬ ತುಮ್ ತುಮ್ ತುಂಬ ಆಸಕ್ತಿ ಆಯಿತು. ನಾನು ನನ್ನ ಅಮ್ಮನ ಅಮ್ಮನಿಗೆ ಇದು ತೋರಿಸಿ ನಾನು ನಾನು ಅಲ್ಲಿ ಕರ್ ಕರೆದು ಹೋ ಕರೆದುಕೊಂಡು ಹೋಗು ಎಂದು ಹೇಳಿದೆ. ಆದರೆ ಯಾವಾಗ ನಾವು ಬಂದು ಬಂದಿದ್ದೇವೆ ಆಗ ಮೋಡಗಳೆಲ್ಲ ಚಂದ್ರವನ್ನು ಆವರಿಸಿದರು. ಆ ಆ ಸಂದರ್ಭದಲ್ಲಿ ನಮಗೆ ನೋಡಲು ಆಗದಿಲ್ಲ ಆಗುತ್ತಿದ್ದಿಲ್ಲ. ಯಾವ ಯಾವಾಗ ಚಂದ್ರವು ಮೋಡಗಳ ಹೊರಗೆ ಬರ ಬರುತ್ತಿತ್ತು, ನಾವು ಅವಾಗ ಟೆಲಿಸ್ಕೋಪ್ನಿಂದ ಈ ಚಂದ್ರವನ್ನು ನೋಡುತ್ತಿದ್ದೆ. ನಾನು ಧನ್ಯವಾದ ಮಾಡುತ್ತೇನೆ ಈ ಸೈನ್ಸ್ ಸೆಂಟರಿಗೆ. ನಮಗೆ ನಮಗೆ ಈ ಸಾರಿ ಈ ಚಂದ್ರಗ್ರಹಣ ಗ್ರಹಣವನ್ನು ನೋಡಲು ಸಹಾಯ ಮಾಡುತ್ತಿದೆ.
ಟೆಲಿಸ್ಕೋಪ್ ಅಲ್ಲಿ ಚಂದ್ರಗ್ರಹಣ ನೋಡಿ ಹೇಗೆ ಅನಿಸ್ತು?
ಸರ್, ಇನ್ನೂ ನಾವು ನೋಡಿಲ್ಲ, ನೋಡಬೇಕು. ನಾನು ವಾಸು ನಾಗರಾಜ್ ಪಾಟೀಲ್, ಎಂಟನೇ ತರಗತಿ, ಅಮಿತ್ ಪಾಟೀಲ್ ಸೆಂಟ್ರಲ್ ಸ್ಕೂಲ್. ಹಾಗೂ ಇವತ್ತು ಸೈನ್ಸ್ ಡಿಸ್ಟ್ರಿಕ್ಟ್ ಸೈನ್ಸ್ ಸೆಂಟರ್ದವರು ನಮಗೆ ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಆ, ಧನ್ಯವಾದಗಳು. ನಮಗೆ ಚಂದ್ರಗ್ರಹಣವನ್ನು ಪ್ರಾಕ್ಟಿಕಲ್ ಆಗಿ ತೋರಿಸುತ್ತಿದ್ದಾರೆ. ಹಾಗೂ ಆ, ನಾನು ಜಿಲ್ ಜಿಲ್ಲೆಗೆ ಒಬ್ಬ ವಿಜ್ಞಾನಿ ಎಂಬ ಒಂದು ಇವೆಂಟ್ನಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡ್ತಿದ್ದೇನೆ. ಅದು ದೊಡ್ಡಬಳ್ಳಾಪುರದಲ್ಲಿದೆ. ಆ, ಅದಕ್ಕೆ ಸ ಅದರೊಳಗೂ ನಮಗೆ ಟೆಲಸ್ ಟೆಲಿಸ್ಕೋಪ್ ಮಾಡೋದನ್ನು ಕಲಿಸ್ತಾರೆ. ಅದಕ್ಕಾಗಿ ಸ್ವಲ್ಪ ಅದರ ಬಗ್ಗೆ ನಾಲೆಜ್ ಹಾಗೂ ಐಡಿಯಾ ಬಗ್ಗೆ ಇಲ್ಲಿ ಟೆಲಿಸ್ಕೋಪ್ಲಿಂದ ಸ ಚಂದ್ರಗ್ರಹಣವನ್ನು ನೋಡಲು ಬಂದಿದ್ದೇವೆ. ಧನ್ಯವಾದಗಳು.
ಇದಿಷ್ಟು ಕಲಬುರಗಿ ಜನರ ಹಾಗೂ ಮಕ್ಕಳ ಮಾತಾಗಿರುವಂತದ್ದು. ಕಲಬುರಗಿಯಿಂದ ಶ್ರೀಕಾಂತ್ ಬಿರಾಳ್, Guarantee News.